ಮಾಧ್ಯಮದವ್ರಿಗೆ ನಾನು ಒಂದು 4 ಕ್ವಶನ್ ನನ್ನ ಹತ್ರ ಇದ್ದಾವೆ. ನಾವು KTDO Karnataka taxi drivers trade union ಕಡೆಯಿಂದ ನೋಡಿ ಸುಮಾರು 4 ಕ್ವಶನ್ ಏನು ಅಂದರೆ, ಒಂದನೇ ಕ್ವಶನ್ ಬಂದು ನಮಗೆ ಪ್ರಾಬ್ಲಮ್ ಆಗಿರೋದು ಒಂದು ಆಧಾರ್ ಕಾರ್ಡ್ ಮೇಲೆ ಲೇಡೀಸ್ಗೆ ಬಸ್ಸಲ್ಲಿ ಹೋಗೋಕ್ಕೆ ಫ್ರೀ ಬಸ್ ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಒಂದನೇ ಏಟು ನಮಗೆ ಬಿದ್ದಿದೆ, ಯಾವುದು ಟೂರಿಸಮ್ಗೆ. ಮತ್ತು ಎರಡನೇದು ಬಂದು ಪ್ಯಾನಿಕ್ ಬಟನ್ ಬಂದು 20,000 ರೂಪಾಯಿ ತನಕ ನಮಗೆ ನಮ್ಮ ಟೆಂಪೋ ಟ್ರಾವೆಲರ್ಗೆ ಇಲ್ಲಾಂದರೆ ನಮ್ಮ ಚಿಕ್ಕ ಚಿಕ್ಕ ವೆಹಿಕಲ್ಗಳಿಗೆ 20,000 ರೂಪಾಯಿ ತನಕ ಖರ್ಚು ಬರ್ತಾ ಇದ್ದಾವೆ. ಅದಕ್ಕೋಸ್ಕರ ನಮಗೆ ಬಾಡಿಗೆಗಳಿಲ್ಲ ಎಂದು ಏನೂ ಇಲ್ಲ. ಆದರೆ ಅದು ಮೂರನೇ ಕ್ವಶನ್ ಏನಪ್ಪ ಅಂದರೆ ನೋಡಿ, ಒಂದು ಸುಮಾರು ನಾವು ಬೆಂಗಳೂರು ರೋಡಲ್ಲಿದ್ದಾಗ, ಕನಂಪಲ್ಲಿಯಲ್ಲಿದ್ದಾಗ RTO ಆಫೀಸಲ್ಲಿ ಒಂದು 8 ಸಾರಿ ಮನವಿ ಕೊಟ್ಟಿದ್ದೆ. 8 ಸಾರಿ ಮನವಿ ಕೊಟ್ಟಿದ್ದೆ. ಏನು ಮನವಿ ಕೊಟ್ಟಿದ್ದೆ ಅಂದರೆ ನೋಡಿ, ನನ್ನ ಹತ್ರ ಇದೆ ಒಂದು ದಾಖಲಾತಿಗಳು ಇದ್ದಾವೆ ನನ್ನ ಹತ್ರ, ತೋರಿಸ್ತೀನಿ ನೋಡಿ. ನೋಡಿ, ಕಂಪ್ಲೇಂಟ್ ಕೊಟ್ಟಿರೋದು ನಾನು ಏನಕ್ಕೋಸ್ಕರ ಕೊಟ್ಟಿದ್ದೀನಿ ಅಂದರೆ, ನಮ್ಮ ನೋಡಿ ಇಷ್ಟಿದ್ದಾವೆ ಕಂಪ್ಲೇಂಟ್ ಎಲ್ಲ ನಮ್ಮ ಹತ್ರ ದಾಖಲಾತಿಗಳಿದ್ದಾವೆ. ನಮಗೆ ಬಾಡಿಗೆಗಳು ನಡೀತಾ ಇಲ್ಲ. ಯಾತಕ್ಕೋಸ್ಕರ ನಡೀತಾ ಇಲ್ಲ ಅಂದರೆ ವೈಟ್ ಬೋರ್ಡ್ ಮುಖಾಂತರ. ವೈಟ್ ಬೋರ್ಡಿಂದ ನಮಗೆ ಏನೇನೂ ನಡೀತಾ ಇಲ್ಲ, ಬಾಡಿಗೆಗಳು ನಡೀತಾ ಇಲ್ಲ. ನಿಲ್ಸ್ಕೊಂಡು ಟ್ಯಾಕ್ಸ್ಗಳು ಕಟ್ತಾ ಇದ್ದೀವಿ. ಒಂದು ಏಟು ಬಿದ್ದು ಫಸ್ಟ್ ಬಂದು ನಮಗೆ ಒಂದು ಏಟು ಬಿದ್ದಿದ್ದು ಯಾವುದು, ನಮಗೆ ಫ್ರೀ ಬಸ್ಗಳು ಬಿಟ್ಟಿರೋದು, ಅದಕ್ಕೆ ಟೂರಿಸಮ್ಗೆ ಬಿತ್ತು. ಎರಡನೇದು ಬಂದು ಪ್ಯಾನಿಕ್ ಬಟನ್ 20,000 ರೂಪಾಯಿ ಕಟ್ಟಬೇಕು, FC ಮಾಡಿಸ್ಬೇಕು ಅಂದರೆ 20,000 ರೂಪಾಯಿ ಬೇಕು ಎರಡನೇದು. ಮೂರನೇದು ಬಂದು ಇದು ವೈಟ್ ಬೋರ್ಡ್. ಆ ವೈಟ್ ಬೋರ್ಡ್ ಬಗ್ಗೆ ಎಷ್ಟು ಹೇಳಿದ್ರೂ ಸಾಕಾಗಲ್ಲ. ಅಪ್ ಟು ನಮ್ಮ ಗಡಿ ಭಾಗದಲ್ಲಿರ್ತಕ್ಕಂಥ ಬೆಳಗಾವಿ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ಬಿಜಾಪುರ ಆಗಿರ್ಬೋದು, ಮತ್ತು ಬಂದು ಈ ಕಡೆ ಬಳ್ಳಾರಿ ಆಗಿರ್ಬೋದು, ಈ ಕಡೆ ನಮ್ಮ ಕೋಲಾರ ಡಿಸ್ಟಿಕ್ ಆಗಿರ್ಬೋದು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಆಗಿರ್ಬೋದು, ಎಲ್ಲೋ ಬೋರ್ಡ್ಗಳು ಓಡ್ತಾನೆ ಇಲ್ಲ. ವೈಟ್ ಬೋರ್ಡ್ಗಳು ನಿರ್ಮೂಲನೆ ಮಾಡ್ರಿ ಮಾಡ್ರಿ ಅಂತ ಹೇಳ್ಬಿಟ್ರು ಅಧಿಕಾರಿಗಳಿಗೆ ಹೇಳಿದ್ರು ಏನೂ ಕೇಳ್ತಾ ಇಲ್ಲ. ಸುಮಾರು ನಾನು 8 ಸಾರಿ ಮನವಿಗಳು ಕೊಟ್ಟಿದ್ದೀನಿ, ಏನೂ ನಡೀತಾ ಇಲ್ಲ. ಇಲ್ಲಿ ಎಷ್ಟು ಈಗ ಬೆಂಗಳೂರು ಈಗ ಚಿಕ್ಕಬಳ್ಳಾಪುರ ರೋಡಲ್ಲಿ ಕೂಡ RTO ಆಫೀಸಲ್ಲಿ ಮನವಿ ಪತ್ರ ಕೊಟ್ಬಿಟ್ಟು ಬಂದಿದ್ದೀವಿ. ಅದನ್ನು ಕೂಡ ಅವರು ಗಮನಕ್ಕೆ ಹಾಕ್ಕೊಡ್ಲಿಲ್ಲ. ಇನ್ನೂ ತನಕನೂ ನಮಗೆ ಬಾಡಿಗೆಗಳು ನಡೀತಾ ಇಲ್ಲ. ನಿಲ್ಸ್ಕೊಂಡು 3 ತಿಂಗಳಿಗೆ ಒಂದ್ಸಾರಿ ನಾವು ಟ್ಯಾಕ್ಸ್ಗಳು ಕಟ್ಕೊಂಡು ನಾವು ಹೆಂಡತಿ ಮಕ್ಕಳನ್ನ ಬೀದಿಗೆ ಬಿಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ ನಮಗೆ. ಮತ್ತು ಇನ್ನೊಂದು, ಸ್ಕೂಲ್ಗಳಲ್ಲಿ ಅವರು ಎಲ್ಲೋ ಬೋರ್ಡ್ ಎಲ್ಲರೂ ಓಡಿಸ್ಕೊಡ್ಲಿ, ನಮಗೆ ಅನವಶ್ಯಕತೆ. ಯಾಕೆಂದರೆ ನಮ್ಮ ಎಲ್ಲೋ ಬೋರ್ಡ್ಗಳಿಗೆ ಬಾಡಿಗೆ ಒಂದು ಸ್ವಲ್ಪ ಸಿಗುತ್ತವೆ ಅಂತ ಹೇಳ್ಬಿಟ್ಟು ಹೆಂಡತಿ ಮಕ್ಕಳನ್ನ ಸಾಕ್ತಾರೆ ಸ್ಕೂಲ್ಗಳಲ್ಲೂ ಕೂಡ. ಆದರೆ ಸ್ಕೂಲ್ ಮಕ್ಕಳನ್ನ ವೈಟ್ ಬೋರ್ಡಲ್ಲೇ ಓಡಿಸ್ತಾ ಇದ್ದಾರೆ. ಅದನ್ನು ಕಂಪ್ಲೇಂಟ್ ಕೊಟ್ಟಿದ್ದೀವಿ ನಾವು, ಅದನ್ನು ಕೂಡ ಅವರು ತಲೆಗೆ ಹಾಕ್ಕೊಳ್ತಾ ಇಲ್ಲ. ಇದು ಒಂದು ತಮ್ಮ ಮನವಿ ಪತ್ರ ನಿಮ್ಮ ಇವರು ಮಾಧ್ಯಮದ ಮುಂದೆ ಹೇಳ್ತಾ ಇದ್ದೀನಿ. ಇನ್ನು ಮುಂದೆ ನಮಗೆ ವೈಟ್ ಬೋರ್ಡು ನಿಲ್ಲಿಸದೇ ಇದ್ದರೆ ನಾವು ಲೋಕಾಯುಕ್ತ ತನಕ ನಾವು ಹೋಗೋಕ್ಕೆ ನಾವು ತಯಾರಾಗಿರ್ತೀವಿ. ನಾವು ಇಷ್ಟು ಮಾತಾಡೋಕ್ಕೆ ಇಷ್ಟಪಡ್ತೀವಿ. ಪತ್ರಕ.